ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಈಯ ಮಾನುಷ ನೃತ್ಯವಾದ್ಯ ಸುಗೇಯ ರಸದಲ್ಲಿ ಮುಳುಗಿ ಕರಣದಲಾಯ ತೊಡಕದೆ ಪಾರ್ಥನಿದ್ದನು ಧೈರ್ಯ ಶಿಖರದಲ್ಲಿ. ಈ ಯುವತಿ ತಾನಾವಳೋ ಕುಸುಮಾಯುಧನ ಖಂಡಯವಲ, ಈ ಯುವತಿ ತಾನಾವಳೋ ಕುಸುಮಾಯುಧನ ಖಂಡಯವಲ, ಮಜಮಾಯೆಯನುತ ಊರ್ವಶಿಯ ನೆವೆಗಿಕ್ಕದೆ ನಿರೀಕ್ಷಿಸಿದ.
ಅಪ್ಸರ ಸ್ತ್ರೀಯರ ನೃತ್ಯ ನಡೀತಾ ಇದೆ. ಇದು ಅಮಾನುಷ ನೃತ್ಯ ಅಂತ. ಅಂದ್ರೆ ಮನುಷ್ಯರಲ್ಲಿ ಈ ರೀತಿ ನೃತ್ಯ ಮಾಡುವವರು, ಈ ರೀತಿ ವಾದ್ಯವನ್ನು ನುಡಿಸುವವರು, ಈ ರೀತಿ ಸುಸ್ವರವಾಗಿ ಗಾನ ಮಾಡೋರು ಮನುಷ್ಯರಲ್ಲಿ ಯಾರೂ ಇಲ್ಲ. ಯಾಕೆ ಅಂತಂದ್ರೆ ಇದು ದೇವಲೋಕದ್ದಾದ್ದರಿಂದ ಇದು ಸಾಮಾನ್ಯರಾದವರಿಗೆ ಇದನ್ನ ನೋಡೋಕ್ಕೂ ಕೇಳೋಕ್ಕೂ ಯಾವುದಕ್ಕೂ ಸಿಗೋದೇ ಇಲ್ಲ. ಅಂಥ ಅದ್ಭುತವಾದಂತಹ ನೃತ್ಯ, ವಾದ್ಯ, ಸುಗೇಯ ಅಂದ್ರೆ ಮೂರು ಸೇರಿದಾಗಲೇ ಸಂಗೀತ ಅಂತ ಆಗತ್ತೆ. ನೃತ್ಯವೂ ಇದೆ, ಅದಕ್ಕೆ ತಕ್ಕಂತೆ ವಾದ್ಯವೂ ಇದೆ, ಹಾಡನ್ನು ಹೇಳ್ತಾ ಇದ್ದಾರೆ. ಅದರಲ್ಲಿ ಆ ವಿಭಾವ, ಅನುಭಾವ, ಸಂಚಾರಿ ಭಾವದಲ್ಲಿ ಅದರ ಸ್ಥಾಯಿ ಭಾವ ಅಂತ ಏನಿದೆ ಅದು ಆ ರಸ ನಿಷ್ಪತ್ತಿಯಾಗಿದೆ. ಆ ಅದ್ಭುತವಾದಂತಹ ಆ ರಸದಲ್ಲಿ, ಆ ರುಚಿಯಲ್ಲಿ ಅರ್ಜುನ ಮುಳುಗಿಬಿಟ್ಟಿದ್ದಾನೆ. ಆದರೆ ಕವಿ ಹೇಳ್ತಾ ಇದ್ದಾನೆ, ಅರ್ಜುನ ಹಾಗೆ ಮುಳುಗಿ ಬಿದ್ದ ಮಾತ್ರಕ್ಕೆ ಅವನ ಕರಣದ ಲಾಯ ತೊಡಕಲಿಲ್ಲ, ಅವನ ಕರಣದ ಯಾವ ಕಟ್ಟು ಬಿಚ್ಕೊಳ್ಳಿಲ್ಲ. ಅಂದ್ರೆ ಕಣ್ಣಿಗೆ ಅದನ್ನು ನೋಡ್ತಾ ಇದ್ದಾಗ ಯಾವುದೇ ಒಂದು ವಿಕಾರವಾಗಲಿಲ್ಲ, ಅದು ಯಾವುದೂ ಕೂಡ ಕಿವಿ ಅವನನ್ನು ಏನು ಕೆರಳಿಸ್ಲಿಲ್ಲ, ಯಾವ ಇಂದ್ರಿಯವೂ ಅವನನ್ನು ಕೆರಳಿಸ್ಲಿಲ್ಲ. ಅವನು ಸಂತೋಷವಾಗಿ ಅವನು ಆ ರಸಾಸ್ವಾದವನ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಆ ಅರ್ಜುನ ಧೈರ್ಯ ಶಿಖರದಲ್ಲಿದ್ದ ಅಂತ, ಧೈರ್ಯದ ಶಿಖರ, ಉನ್ನತ ಶಿಖರದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ ಅಂತ. ಮಹಾಭಾರತದಲ್ಲಿ ಜ್ಞಾನಿಗಳ ಲಕ್ಷಣವನ್ನು ಹೇಳ್ಬೇಕಾದ್ರೆ ಒಂದ್ ಕಡೆ ಹೇಳ್ತಾರೆ, ಪ್ರಜ್ಞಾಪ್ರಾಸಾದ ಮಾರುಹ್ಯ ಅಶೋಚ್ಯ ಶೋಚತೋ ಜನಾನ್ ಭೂಮಿಸ್ಥಾನಿವ ಶೈಲಸ್ಥಃ ಯಃ ಪಶ್ಯತಿ ಸಪಶ್ಯತಿ ಅಂತ. ಮನುಷ್ಯ ಪ್ರಪಂಚವನ್ನು ನೋಡ್ಬೇಕಾದ್ರೆ ಪ್ರಜ್ಞೆ ಎನ್ನುವಂಥ ಒಂದು ಉಪ್ಪರಿಗೆ ಮನೆ ಹತ್ತಬೇಕು. ಅವನು ಮನಸ್ಸಿನಲ್ಲಿ ಯಾವ ವಿಕಾರವನ್ನು ಹೊಂದೋ ಹಾಗಿಲ್ಲ. ಇಡೀ ಪ್ರಪಂಚದಲ್ಲಿ ಯಾರು ಏನು ದುಃಖವನ್ನು ಅನುಭವಿಸ್ತಾ ಇರಲಿ, ಏನಾಗಲಿ, ಇವನಲ್ಲಿ ಮಾತ್ರ ಯಾವ ವ್ಯತ್ಯಾಸವೂ ಇಲ್ಲ. ಯಾಕೆಂದರೆ ಎಲ್ಲವೂ ಅಜ್ಞಾನದಿಂದ ಅಂತ ಅವನಿಗೆ ಗೊತ್ತಿರುತ್ತೆ. ಆದ್ದರಿಂದ ಭೂಮಿಯಲ್ಲಿರೋವರನ್ನ ಆ ಒಂದು ಪರ್ವತದ ಮೇಲೆ ಕೂತ್ಕೊಂಡವರು ಹೇಗೆ ನೋಡ್ತಾ ಇದ್ರೆ ಅವರಿಗೇನು ವ್ಯತ್ಯಾಸವಾಗೋದಿಲ್ವೋ ಹಾಗೆ ಅವನು ಯಾರಿಗೆ ಈ ರೀತಿ ನೋಡೋಕೆ ಬರುತ್ತೆ ಅವನೇ ನಿಜವಾದಂತಹ ಜ್ಞಾನಿ ಅಂತ. ಹಾಗೆ ಇವನು ಜ್ಞಾನಿಯಂತೆ ಆ ಧೈರ್ಯ ಶಿಖರದಲ್ಲಿ, ವಿವೇಕವೆಂಬ ಒಂದು ಶಿಖರದಲ್ಲಿ ಅವನು ಕುಳಿತುಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಯಾವ ವ್ಯತ್ಯಾಸವೂ ಆಗ್ತಾ ಇಲ್ಲ ಅಂಥ ಅದ್ಭುತವಾದ ಆ ನೃತ್ಯದಲ್ಲಿ. ಆದರೆ ಅವನು ಯೋಚನೆ ಮಾಡ್ತಾ ಇದ್ದಾನೆ, ಉರ್ವಶಿಯನ್ನೇ ಯವೈಕರೇ ನೋಡ್ತಾ ಇದ್ದಾನೆ. ಈ ಯುವತಿ ಯಾರು, ಎಲ್ಲೋ ಇವಳನ್ನು ನೋಡ್ದಂಗೆ ಇದೆಯಲ್ಲ. ಅವನಿಗೆ ಆಶ್ಚರ್ಯ ಅಂತಂದ್ರೆ ಅವನ ಅರಮನೆಯಲ್ಲಿ ತಮ್ಮ ಪೂರ್ವಜರ ಒಂದು ಚಿತ್ರಗಳನ್ನೆಲ್ಲ ಬರೆಸಿರ್ತಾರೆ ಅರಮನೆಯಲ್ಲಿ. ಅದೇ ಒಂದು ಶಾಲೆ ಇರುತ್ತೆ, ಪೂರ್ವಜರ ಚಿತ್ರಶಾಲೆ ಅಂತ. ಅಲ್ಲಿ ಈ ಉರ್ವಶಿಯ ಚಿತ್ರವನ್ನು ನೋಡಿದಾನೆ ಅವನು. ಹಾಗಾಗ್ಬಿಟ್ಟು ಅವನು ನೋಡ್ತಾ ಇದ್ದಾನೆ, ನಮ್ಮ ಅರಮನೆಯಲ್ಲಿ ನಮ್ಮ ಆ ಪೂರ್ವಿಕರ ಆ ಒಂದು ಚಿತ್ರದಲ್ಲಿ ಇವಳ ಚಿತ್ರ ನಾನು ಕಂಡಿದ್ದೀನಿ. ವಾಸ್ತವವಾಗಿಯೂ ಕೂಡ ಕುಸುಮಾಯುಧನ ಖಂಡೆಯವಲ, ಮನ್ಮಥನ ಒಂದು ಹರಿತವಾದ ಖಡ್ಗದಂತೆ ಏನು ಸೌಂದರ್ಯ, ಏನು ಬೆಡಗು ಬಿನ್ನಾಣ, ಆಶ್ಚರ್ಯವಾಗ್ತಾ ಇದೆ. ಇದು ನಿಜವಾಗಿ ಹೇಳೋದಾದ್ರೆ ಮಜ ಮಾಯೆ ಅಂತ. ನಿಜವಾಗಿಯೂ ಕೂಡ ಇದು ಒಂದು ನಿಜವಾದ ವ್ಯಕ್ತಿಯ ರೂಪವಾ ಅಥವಾ ಒಂದು ಮಾಯೆಯೇನ ಇದು? ಇಷ್ಟು ಅದ್ಭುತವಾದಂತಹ ಸೌಂದರ್ಯ ಲಾವಣ್ಯವನ್ನ ನನ್ನ ಜೀವನದಲ್ಲೇ ನಾನು ನೋಡಿಲ್ಲ ಅಂತ ಹೇಳ್ಬಿಟ್ಟು ಉರ್ವಶಿಯನ್ನೇ ಯವಯಿಕ್ಕದೆ ನೋಡ್ತಾ ಇದ್ದಾನೆ. ಅವನ ಮನಸ್ಸಲ್ಲಿ ಅವತ್ತು ನಮ್ಮ ಅರಮನೆಯಲ್ಲಿ ಒಂದು ಚಿತ್ರ ಬರೆದಿದ್ದಾರಲ್ಲ, ಅವತ್ತು ಹೇಗಿತ್ತೋ ಅದಕ್ಕಿಂತ ಅದ್ಭುತವಾಗಿ ಈ ಒಂದು ಅಪ್ಸರ ಸ್ತ್ರೀಯ ನಮಗೆ ನೋಟ ಕಾಣ್ತಾ ಇದೆಯಲ್ಲ, ಇದೇನು ಆಶ್ಚರ್ಯ ಅಂತ ಹೇಳ್ಬಿಟ್ಟು ಅವಳನ್ನೇ ಎವೆಯಿಕ್ಕದೆ ಅವನು ಅರ್ಜುನ ನೋಡ್ತಾ ಇದ್ದಾನೆ.
ಪಾರುಖಾಣೆಯವಿತ್ತನು ಆಜಂಭಾರಿ ಊರ್ವಶಿರಂಭೆ ಮೇನಕೆ ಗೌರಿ ಮೊದಲಾದಖಿಲ ಪಾತ್ರಕ್ಕೆ ಪರಮಹರುಷದಲ್ಲಿ ನಾರಿಯರು ನಿಖಿಲಾಮರರು ಬೀಡಾರ ಕೈತಿದು ಹರೆದುದೋಲಗವು ಆರತಿಯ ಹರಿವಾಣ ಸುಳಿದುದು, ಆರತಿಯ ಹರಿವಾಣ ಸುಳಿದುದು ಸಾಲು ಸೊಡರುಗಳ.
ಹೀಗೆ ಅರ್ಜುನ ಎಷ್ಟೋ ಹೊತ್ತು ನೋಡ್ತಾ ಇದ್ದಾನೆ. ಅವತ್ತಿನ ನೃತ್ಯ ಮುಗಿದಿದೆ. ಮುಗಿದ ಮೇಲೆ ಆ ಜಂಭಾರಿ ದೇವೇಂದ್ರ ದೇವರಾಜ ಆ ಸಂದರ್ಭದಲ್ಲಿ ನೃತ್ಯವನ್ನು ಮಾಡಿದವರಿಗೆಲ್ಲ ಒಂದು ಉಡುಗೊರೆ ಕೊಡಬೇಕು. ಯಾಕೆಂದ್ರೆ ಇದು ವಿಶೇಷ ಕಾರ್ಯಕ್ರಮ. ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಒಂದು ಸನ್ಮಾನ ಗೌರವ ಮಾಡಬೇಕು. ಹಾಗಾಗ್ಬಿಟ್ಟು ಊರ್ವಶಿ, ರಂಭೆ, ಮೇನಕೆ, ಗೌರಿ, ಘೃತಾಚಿ ಅಂತ ಹೇಳ್ಬಿಟ್ಟು ಯಾರ್ಯಾರು ಅಪ್ಸರ ಸ್ತ್ರೀಯರು ಬಂದಿದ್ರೋ ಎಲ್ಲರಿಗೂ ಕೂಡ ಅವರವರ ಪಾತ್ರಕ್ಕೆ ಯೋಗ್ಯತೆಗೆ ತಕ್ಕಂತೆ ಎಲ್ಲರಿಗೂ ಕೂಡ ಪಾರುಗಾಣೆ ಅಂದರೆ ಉಡುಗೊರೆಯನ್ನ ದೇವೇಂದ್ರ ಕೊಟ್ಟಿದ್ದಾನೆ. ಬಹಳ ಹರ್ಷದಲ್ಲಿ ದೇವೇಂದ್ರನೂ ಕೊಟ್ಟಿದ್ದಾನೆ. ಆ ನಾರಿಯರಿಗೂ ಕೂಡ ಬಹಳ ಹರ್ಷವಾಗಿದೆ. ಅಲ್ಲಿದ್ದಂತಹ ದೇವತೆಗಳಿಗೂ ಕೂಡ ಬಹಳ ಸಂತೋಷವಾಗಿದೆ. ಏನು ಈ ಸಂಧ್ಯಾ ಕಾಲದಲ್ಲಿ ಎಂಥ ಅದ್ಭುತವಾದಂತಹ ಒಂದು ನೃತ್ಯವನ್ನು ನಾವು ನೋಡ್ಬಿಟ್ವಿ, ಏನು ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಇವರಿಗೂ ಮಾಡಿದವರಿಗೂ ಒಂದು ಸಂತೋಷ, ನೋಡಿದವರಿಗೂ ಒಂದು ಸಂತೋಷ. ಎಲ್ಲರೂ ಕೂಡ ತಮ್ಮ ತಮ್ಮ ಬಿಡಾರಕ್ಕೆ ಹೋಗಿದ್ದಾರೆ. ಆ ಸ್ಥಾನ ಪೂರ ಆ ಸಭೆ, ಅವತ್ತಿನ ಸಭೆ ಮುಗಿಯಿತು, ಬರ್ಖಾಸ್ತಾಯಿತು. ಆ ಸಂದರ್ಭದಲ್ಲಿ ದೇವರಾಜ ಅವನು ಬಂದಿದ್ದ. ಹಾಗಾಗ್ಬಿಟ್ಟು ಸಾಮಾನ್ಯವಾಗಿ ಯಾವುದೇ ಒಂದು ಮಂಗಳ ಕಾರ್ಯ ಮುಗಿದಾಗಲೂ ಕೂಡ ಒಂದು ಆರತಿ ಆಗಬೇಕು. ಅದು ದೃಷ್ಟಿದೋಷ ಪರಿಹಾರಕ್ಕೂ ಆಗತ್ತೆ, ಒಂದು ಮಂಗಳವಾಯಿತು ಅನ್ನೋ ಸೂಚನೆಗೋಸ್ಕರವಾಗುತ್ತೆ. ಸಾಲು ಸಾಲು ಸೊಡ್ಡರುಗಳ ದೀಪಾರತಿಗಳನ್ನು ತಗೊಂಬಂದ್ಬಿಟ್ಟು ದೇವೇಂದ್ರನಿಗೆ ಆ ಹರಿವಾಣದಲ್ಲಿ ಇಟ್ಕೊಂಡು ಎಲ್ಲರೂ ಕೂಡ ಆರತಿಯನ್ನು ಮಾಡಿದ್ದಾರೆ. ಅವತ್ತಿನ ಆ ಒಂದು ನೃತ್ಯ ಕಾರ್ಯಕ್ರಮ ಮುಗಿದಿದೆ. ಆಮೇಲೆ ದೇವೇಂದ್ರ ಮತ್ತು ಅರ್ಜುನ ಇಬ್ಬರು ಭೋಜನಕ್ಕೆ ತೆರಳಿದ್ದಾರೆ.
ಹರಸ ಕೇಳಾರೋಗಿಸಿದರಿಬ್ಬರು ಸಮೇಳದಲಿದ್ದು ಬೇರೊಂದರ ಮನೆಗೆ ಕಳುಹಿದನು. ಪವಡಿಸುವೊಡೆ ನಿಜಾತ್ಮಜನ ಸುರಪನಿತ್ತಲೋ ಚಿತ್ರಸೇನನ ಕರೆಸಿದನು. ಫಲುಗುಣನ ಭಾವವನರುಹಿದನು ನಮ್ಮೂರ್ವಶಿಯ ಕಳುಹೆಂದು ನೇಮಿಸಿದ.
ಹೀಗೆ ನೃತ್ಯ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಇಬ್ಬರು ಕೂಡ ಭೋಜನಕ್ಕೆ ತೆರಳಿದ್ದಾರೆ. ಕವಿ ಸ್ವಾರಸ್ಯವಾಗಿ ಹೇಳ್ತಾನೆ, ಇಬ್ಬರು ಸಮೇಳದಲ್ಲಿದ್ದು ಅಂತ. ದೇವರಾಜ ಮತ್ತು ಅರ್ಜುನ ಇಬ್ಬರು ಕೂಡ ಜೊತೆಯಲ್ಲಿ ಅವತ್ತಿನ ರಾತ್ರಿಯ ಭೋಜನವನ್ನು ಮಾಡಿರೋದು. ದೇವೇಂದ್ರನ ಜೊತೆಯಲ್ಲಿ ಊಟ ಮಾಡುವಂತಹ ಒಂದು ಸೌಭಾಗ್ಯ ದೇವಲೋಕದಲ್ಲಿ ಏನು ಹೇಳೋಣ. ಇಬ್ಬರು ಕೂಡ ಭೋಜನವನ್ನು ಮುಗಿಸಿದ ಮೇಲೆ ದೇವೇಂದ್ರ ಹೇಳ್ತಾನೆ, ಅರ್ಜುನ ನಿನಗೆ ಮಲಗೋದಕ್ಕೆ ಒಂದು ಅರಮನೆಯನ್ನ ಏರ್ಪಾಟ್ ಮಾಡಿದ್ದೀವಿ, ನೀನು ಅಲ್ಲಿ ಹೋಗಿ ನೀನು ವಿಶ್ರಾಂತಿಯನ್ನು ಮಾಡ್ಬೇಕಪ್ಪ, ನೀನು ಹೋಗಿ ವಿಶ್ರಾಂತಿ ಮಾಡ್ಕೊ ಅಂತ ಹೇಳ್ಬಿಟ್ಟು ಅರ್ಜುನನನ್ನ ಕಳಿಸಿದ್ದಾನೆ. ಕಳಿಸಿದ ಮೇಲೆ ಅಷ್ಟಕ್ಕೆ ನಿಲ್ಲಲಿಲ್ಲ. ಆ ಚಿತ್ರಸೇನ ಅಂತ ಅರಮನೆಯ ಅಧಿಕಾರಿ, ಹೇಗೆ ನಮ್ಮ ಸಂಸತ್ತಿನಲ್ಲಿ ಸಂಸದೀಯ ಕಾರ್ಯದರ್ಶಿಗಳು ಅಂತ ಇರ್ತಾರೆ, ಆ ಒಂದು ವ್ಯವಹಾರ ಖಾತೆ ಅಂತಿರತ್ತೆ, ಹಾಗೆ ಆ ದೇವೇಂದ್ರನ ಅರಮನೆಯ ಖಾಸ ಅಧಿಕಾರಿ ಚಿತ್ರಸೇನ ಗಂಧರ್ವ. ಆ ಚಿತ್ರಸೇನ ಗಂಧರ್ವನ್ ಕರೆದು ಬಿಟ್ಟು, ನೋಡು ಇವತ್ತು ಊರ್ವಶಿಯ ವಿಷಯದಲ್ಲಿ ಅರ್ಜುನನಿಗೆ ವಿಶೇಷವಾದ ಒಂದು ಅನುರಾಗವಾಯಿತು ನನಗನ್ನಿಸ್ತಾ ಇದೆ, ಹಾಗಾಗ್ಬಿಟ್ಟು ನೀನು ಇವತ್ತು ರಾತ್ರಿ ಅರ್ಜುನನ ಸೇವೆಗೆ ಉರ್ವಶಿಯನ್ನ ಕಳಿಸ್ಬೇಕು ಅಂತಂದ. ಅಂದಾಗ ಚಿತ್ರಸೇನ ಮುಖ ನೋಡ್ದ, ಏನ್ ಸ್ವಾಮಿ ಅರ್ಜುನ ಈಗ ಬಂದಿದ್ದಾನೆ, ಬಂದ ಕೂಡಲೇ ನಿಮಗೆ ಇದು ಅನ್ನಿಸ್ಬಿಡ್ತಾ, ಅಂಥ ಉರ್ವಶಿಯನ್ನ ಅರ್ಜುನನ ಬಳಿ ಕಳಿಸ್ತಾ ಇದ್ದೀರಲ್ಲ ಅನ್ನೋ ಥರ ಮುಖವನ್ನು ನೋಡಿದಾಗ ಅವಾಗ ದೇವೇಂದ್ರ ಅದನ್ನ ವಿವರ ಮಾಡಿ ಹೇಳ್ತಾ ಇದ್ದಾನೆ.
ಇನಿ ಬರಿರೆ ರಂಭಾದಿ ಸೀಮಂತಿನಿಯರೊಳು ಊರ್ವಶಿಯೊಳಾದುದು ಮನ ಧನಂಜಯ ನೀಕ್ಷಿಸಿದನು ಅನಿಮೇಷ ದೃಷ್ಟಿಯಲಿ. ವನಿತೆಯನು ಕಳು ಹೇಳು ನೀನೆಂದೆನೆ ಹಸಾದವೆನುತ್ತ ವನಿತೆಯನು ಕಳು ಹೇಳು ನೀನೆಂದೆನೆ ಹಸಾದವೆನುತ್ತ ದೇವಾಂಗನೆಯ ಭವನಕ್ಕೆ ಬಂದನು ಈತನು ಹರಿಯ ನೇಮದಲ್ಲಿ.
ದೇವೇಂದ್ರ ಅವನಿಗೆ ಅದನ್ನೇ ವಿವರಿಸಿ ಹೇಳ್ತಾ ಇದ್ದಾನೆ. ಅಲ್ಲಪ್ಪ, ರಂಭೆ, ಮೇನಕೆ, ಊರ್ವಶಿ, ಘೃತಾಚಿ, ತಿಲೋತ್ತಮೆ, ಗೌರಿ, ಸುಕೇಶಿ ಅಂತ ಎಷ್ಟು ಜನ ಅಪ್ಸರ ಸ್ತ್ರೀಯರು ಅಲ್ಲಿ ಬಂದಿದ್ದು, ಅದರಲ್ಲಿ ಅತ್ಯಂತ ಪ್ರಧಾನರಾದವರೇ ನೂರಾರು ಜನ ಇದ್ರು. ಅಷ್ಟೂ ಜನ ಇದ್ರೂ ಕೂಡ ನಮ್ಮ ಅರ್ಜುನನಿಗೆ ಊರ್ವಶಿಯಲ್ಲಿ ವಿಶೇಷವಾಗಿ ಅನುರಾಗವಾಯಿತು ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಧನಂಜಯ ನೀಖಿಸಿದನು ಅನಿಮೇಷ ದೃಷ್ಟಿಯಲ್ಲಿ. ಸ್ವರ್ಗದಲ್ಲಿ ನಮಗೆ ಅನಿಮೇಷರು ಅಂತ ಹೆಸರು, ನಮ್ಮ ಕಣ್ಣು ಮಿಟುಕಿಸೋದಿಲ್ಲ ಅಂತ. ಆದ್ರೆ ನಾನು ನೋಡ್ತಾ ಇದ್ದೆ ನೃತ್ಯದಲ್ಲಿ ಅರ್ಜುನ ಊರ್ವಶಿಯನ್ನು ನೋಡ್ತಾ ಇದ್ದಾಗ ಅರ್ಜುನನಿಗೆ ಕಣ್ಣು ಮಿಟುಕಿಸಲೇ ಇಲ್ಲ, ತೆರೆದ ಕಣ್ಣಲ್ಲಿ ಹಾಗೆ ಎಷ್ಟೊತ್ತು ನೋಡಿದಾನೆ ಗೊತ್ತಿಲ್ಲ. ಅವನಿಗೆ ಅಷ್ಟು ಊರ್ವಶಿಯನ್ನೇ ದಿಟ್ಟಿಸಿ ನೋಡ್ತಾ ಇದ್ದ, ಮತ್ತೆ ಬೇರೆ ಕಡೆ ದೃಷ್ಟಿಯೇ ಹೋಗ್ಲಿಲ್ಲ, ಕಣ್ಣೇ ಮಿಟುಕಿಸ್ಲಿಲ್ಲ ಅಂತಂದ್ರೆ ಅವನಿಗೆ ಖಂಡಿತವಾಗಿಯೂ ಕೂಡ ಊರ್ವಶಿಯ ಮೇಲೆ ಅನುರಾಗವಾಗಿದೆ. ಆದ್ದರಿಂದ ಇನ್ನು ಹೆಚ್ಚಿಗೆ ಇದರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿಲ್ಲ. ನೀನು ಹೋಗ್ಬಿಟ್ಟು ಊರ್ವಶಿಯಲ್ಲಿ ಬಳಿಗೆ ಹೋಗ್ಬಿಟ್ಟು, ಊರ್ವಶಿಯ ಬಳಿಗೆ ಹೋಗ್ಬಿಟ್ಟು ಇವತ್ತು ದೇವೇಂದ್ರ ಹೇಳಿದ್ದಾನೆ ನೀವು ಅರ್ಜುನ ಬಳಿಗೆ ಹೋಗ್ಬೇಕಂತೆ ಅಂತ ಹೇಳಿ ಕಳಿಸ್ಬೇಕು ಅಂತ ಹೇಳಿಬಿಟ್ಟು ದೇವೇಂದ್ರ ಅಪ್ಪಣೆ ಮಾಡೋಣ. ಹಸಾದ ಆಯ್ತು ಸ್ವಾಮಿ ತಮ್ಮ ಚಿತ್ತ ಅಂತಂದ. ಅವನು ಆ ದೇವಾಂಗನೆ ಸುರಲೋಕದ ಆ ಒಂದು ದೇವತಾ ಸ್ತ್ರೀಯಾದಂತಹ ಊರ್ವಶಿಯ ಭವನಕ್ಕೆ ಬಂದಿದ್ದಾನೆ. ಕಲಿ ಇಲ್ಲಿ ಬರೀ ಹರಿಯ ನೇಮದಲ್ಲಿ ಅಂತ ಕವಿ ಸ್ವಾರಸ್ಯವಾಗಿ ಹಾಕ್ತಾ ಇದ್ದಾನೆ. ಹರಿ ಅಂದ್ರೆ ದೇವೇಂದ್ರ ಅಂತ. ಇದರಲ್ಲಿ ಆ ಬಹುಶಃ ವಿಷ್ಣುವಿನ ಪ್ರೇರಣೆಯೂ ಇದೆ ಅಂತ ಕಾಣುತ್ತೆ. ಯಾಕೆ ಅಂತಂದ್ರೆ ಮುಂದೆ ಆಗ್ಬೇಕಾಗಿರೋ ಭವಿತವ್ಯತೆ ಇದೆಯಲ್ಲ, ಹಾಗಾಗ್ಬಿಟ್ಟು ಹರಿ ಅನ್ನೋ ಶಬ್ದವನ್ನೇ ಕವಿ ಬಹಳ ಚೆನ್ನಾಗಿ ಬಳಸಿದ್ದಾನೆ. ಸ್ವಾರಸ್ಯ ಅಂದ್ರೆ ಬಹಳ ಬೇಗ ಬಂದ ಅನ್ನೋ ಅರ್ಥವೂ ಇದೆ, ಆ ಪರಮಾತ್ಮನ ಪ್ರೇರಣೆಯೂ ಇದೆ ಕಾಣುತ್ತೆ. ಆ ದೇವೇಂದ್ರನ, ಹರಿ ಅಂದ್ರೆ ದೇವೇಂದ್ರ ಅಂತ, ದೇವೇಂದ್ರನ ಅಪ್ಪಣೆಯಂತೆ ಅವನು ಊರ್ವಶಿಯ ಭವನಕ್ಕೆ ಬಂದಿದ್ದಾನೆ.
ತಾಯ ಚಿತ್ತೈಸು ಅರಮನೆಯ ಸೂಳಾಯಿತನು ಬಂದೈದನೆನೆ ಕಮಲಾಯತಾಂಬಕಿ ಚಿತ್ರಸೇನನ ಕರೆಸಿದಳು ನಗುತ್ತ ತಾಯನುತ ವಸ್ತ್ರಾಭರಣದ ಭರಣದ ಪಸಾಯವಿತ್ತಳು ಪರಿಮಳದ ತವ ಲಾಯಿಗಳನ್ನು ಕೀದಳು ವರಕತ್ತುರಿಯ ಕರ್ಪೂರದ ಆ.
ಅವನು ಊರ್ವಶಿಯ ಅರಮನೆಗೆ ಬಂದ. ಬರೋಣ, ಅಲ್ಲಿನ ವ್ಯವಸ್ಥಾಪಕರಿಗೆ ಹೇಳಬೇಕು, ನಾನು ಬಂದಿದ್ದೀನಿ, ದೇವೇಂದ್ರನ ಅಪ್ಪಣೆಯಂತೆ ಊರ್ವಶಿಯನ್ನು ಕಾಣೋಕೆ ಬಂದಿದ್ದೀನಿ ಅಂತಂದಾಗ ಅವರು ಬಂದು ಹೇಳ್ತಾರೆ, ಅಮ್ಮ ಹೀಗೆ ಅರಮನೆಯ ಸೂಳಾಯಿತನು ಬಂದೈದಿದನೆ ಅಂದೈದಿದನು ಅಂತ. ಅಂದ್ರೆ ಅಲ್ಲಿ ದೇವೇಂದ್ರನ ಖಾಸ ಅರಮನೆಯ ವ್ಯವಹಾರವನ್ನು ನೋಡ್ಕೊಳ್ಳೋವನವನು. ಹಾಗಾಗ್ಬಿಟ್ಟು ಅಂಥ ವ್ಯಕ್ತಿ ಬಂದಿದ್ದಾನೆ ಅಂತ ಅಂದ ಕೂಡಲೇ ಉರ್ವಶಿಗೂ ಕೂಡ ಬಹಳ ಒಂದು ಆಶ್ಚರ್ಯವಾಗ್ಬಿಡ್ತು. ಅವಳು ತತ್ಕ್ಷಣ ಅಂಥ ಸುಂದರಿಯಾರಂಥ ಉರ್ವಶಿಗೆ ಒಂದು ಕ್ಷಣದಲ್ಲಿ ರೋಮಾಂಚನವಾಗ್ಬಿಟ್ಟಿದ್ದಾಳೆ. ಹಾಗಾಗ್ಬಿಟ್ಟು ಅವಳನ್ನ ಸ್ವಾಗತ ಮಾಡಿದ್ಲು. ನಗುತ್ತಾ ಅವನನ್ನು ಕರೆಸಿದ್ದಾಳೆ. ಕರೆಸಿದ ಮೇಲೆ ಅಲ್ಲಿ ಅವನು ಬಂದು ಕೂತ್ಕೊಂಡಾಗ ಎಷ್ಟೇ ಆಗಲಿ ದೇವೇಂದ್ರನ ಅರಮನೆಯಿಂದ ಖಾಸ ವ್ಯಕ್ತಿ ಬಂದಿರೋದು. ಹಾಗಾಗ್ಬಿಟ್ಟು ಬಂದಾಗ ನಾವೇನಾದ್ರು ಒಂದು ಉಡುಗೊರೆ ಕೊಡಬೇಕು, ಒಂದು ಸನ್ಮಾನ ಮಾಡಬೇಕು ಮನೆಗೆ ಬಂದವರಿಗೆ. ಹಾಗಾಗ್ಬಿಟ್ಟು ಕವಿ ಇಲ್ಲಿ ಬಹಳ ಸ್ವಾರಸ್ಯವಾಗಿ ಹೇಳ್ತಾ ಇದ್ದೀನಿ, ಮನೆಗೆ ಯಾರಾದ್ರು ದೊಡ್ಡ ವ್ಯಕ್ತಿಗಳು ಬಂದರೆ ಅವರಿಗೆ ಏನಾದ್ರು ನಾವು ಕೊಡೋದು ಒಂದು ಗೌರವ ಅಂತ. ಅದಕ್ಕೋಸ್ಕರವಾಗಿ ಅವನಿಗೆ ವಸ್ತ್ರ, ಆಭರಣ ಇತ್ಯಾದಿ ಉಡುಗೊರೆಯನ್ನೆಲ್ಲ ಕೊಟ್ಲು. ಅಷ್ಟೇ ಅಲ್ಲ, ಪರಿಮಳದ ತವಲಾಯಿಗಳ ನೂಕಿದಳು ಅಂತ. ಅಂದ್ರೆ ಆ ಚಾಂಬೂಲ ಹಾಕೊಳ್ಳೋದಕ್ಕೆ, ಮುಖಶುದ್ಧಿ ಮಾಡ್ಕೊಳ್ಳೋದಕ್ಕೆ ಕಸ್ತೂರಿ ಮತ್ತೆ ಕರ್ಪೂರದಿಂದ ಕೂಡಿರುವಂತಹ ಅತ್ಯಂತ ಪರಿಮಳವಾದಂತಹ ಪರಿಮಳದ ದ್ರವ್ಯದಿಂದ ಕೊಡ್ತಾ ಇದ್ದಾಳೆ. ಅದಕ್ಕೆ ಇದೆಲ್ಲ ನೀವು ಹಾಕೊಂಡು ಮುಖಶುದ್ಧಿ ಮಾಡ್ಕೊಳ್ಳಿ, ಸ್ವಲ್ಪ ವಿಶ್ರಾಂತಿ ಮಾಡ್ಕೊಳ್ಳಿ, ಏನ್ ಸಮಾಚಾರ ಅಂತ ಹೇಳ್ಬಿಟ್ಟು ಮೆಲ್ಲಕ್ಕೆ ಮಾತಾಡಿಸ್ತಾ ಇದ್ದಾಳೆ.